News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಕೊರಟಗೆರೆಯಲ್ಲಿನ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಮಕ್ಕಳೊಂದಿಗೆ ವಾಸ್ತವ್ಯ ಹೂಡಿದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಟಿಕೆ ತಿಪ್ಪೇಸ್ವಾಮಿ ಭೇಟಿ ನೀಡಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆಯಲ್ಲಿನ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಮಕ್ಕಳ ರಕ್ಷಣಾ ಹಕ್ಕುಗಳ ಆಯೋಗದ ಸದಸ್ಯ ಟಿಕೆ ತಿಪ್ಪೇಸ್ವಾಮಿ ಭೇಟಿ ನೀಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ನೀಡಿರುವ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸಿದರು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯದಲ್ಲಿ ರಾತ್ರಿ ವಾಸ್ತವ್ಯವನ್ನ ಹೂಡಿ ಅಲ್ಲಿನ ಶಾಲೆಯ ಮಕ್ಕಳಿಗೆ ಮಾಡಿದ್ದ ಊಟವನ್ನ ಸವಿದು ಮಕ್ಕಳ ಸಮಸ್ಯೆಗಳನ್ನ ಆಲಿಸಿದರು. ನಂತರ ವಸತಿ ಶಾಲೆಗಳ ಮಕ್ಕಳ ಜೊತೆ ಮಕ್ಕಳ ರಕ್ಷಣೆಯ ಬಗ್ಗೆ ಅರಿವನ್ನ ಮೂಡಿಸುವ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು.
ಮೆನು ಪ್ರಕಾರ ಊಟ ಕೊಡ್ತಾರ? ಈ ಇದರಲ್ಲಿ ಎಷ್ಟು ಜನ ಇರ್ತೀರಿ? 16 ಜನ ಇದ್ದೀರಾ?
ಸ್ಕೂಲ್ಗೆಲ್ಲ ಹೋಗ್ತೀರಪ್ಪ? ಶಿವಾಲಯ ಹತ್ರ ಆಗುತ್ತಾ? ವಾಕಬಲ್ ಆಟೋ ಆಟೋ.
ಯಾವ್ಯಾವ ಊರಿಂದ ಬಂದಿದ್ದೀರಾ ನೀವು? ನೀವು ಓನ್ ಸ್ಕೂಲ್ ಪಾವಗಡ.
ತುಮಕೂರಿಂದ ಬಂದಿದ್ಯಾ?
ಮೇಡಮ್.
ಕೂತ್ಕೊಳ್ಳ, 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 ಬಾ. ನೀನೇ ನಿನ್ನ ಹೆಸರು? ನೀನು ಯಾವ ಸ್ಕೂಲ್? ನೀನು ಎಷ್ಟು ಕ್ಲಾಸ್?
ನಿಮ್ಮ ಹೆಸರೇನು?
ನಾವು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಬೆಳಗ್ಗೆಯಿಂದ ನಾವು ಸುಮಾರು 8:30ಗೆ ನಮ್ಮ ಪ್ರವಾಸವನ್ನು ಪ್ರಾರಂಭ ಮಾಡಿ ಸಿರಾ ಮೂಲಕ ಪಾವಗಡ ಕೊರಟಗೆರೆವರೆಗೂ ರೀಚ್ ಆಗುವ ಮಾರ್ಗ ಮಧ್ಯೆ ಶಾಲೆಗಳು, ಅಂಗನವಾಡಿಗಳು, ಗ್ರಾಮ ಪಂಚಾಯತಿ, ಪೊಲೀಸ್ ಠಾಣೆ ಮತ್ತು ಗ್ರಂಥಾಲಯಗಳು, ಹೀಗೆ ವಸತಿ ನಿಲಯಗಳು, ಮಕ್ಕಳ ಪರವಾಗಿ ಕೆಲಸ ಮಾಡುವಂಥ ಸಂಘ ಸಂಸ್ಥೆಗಳನ್ನು ನಾವು ಪರಿಶೀಲನಾ ಹಂತದಲ್ಲಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ JJ ಕಾಯ್ದೆಯ ಅನುಷ್ಠಾನ ಹೇಗಾಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಠಾಣೆಗಳಲ್ಲಿ ಮಕ್ಕಳ ವಿಶೇಷ ಪೊಲೀಸ್ ಘಟಕ SJPU ಘಟಕ ಹೇಗೆ ಫಂಕ್ಷನ್ ಮಾಡ್ತಾ ಇದೆ ಅನ್ನೋದನ್ನು ಅವಲೋಕಿಸುವಂಥದ್ದು ಮುಖ್ಯ ಈ ಭೇಟಿಯ ಉದ್ದೇಶ ಆಗಿದೆ. ತುಮಕೂರು ಜಿಲ್ಲೆಯಲ್ಲಿ ನಾವು ಈಗಾಗಲೇ ಸಾಕಷ್ಟು ಪೊಲೀಸ್ ಠಾಣೆಗಳನ್ನು ಭೇಟಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಮಾನ್ಯ SP ಅವರ ಜೊತೆಯಲ್ಲಿ ಮಾತನಾಡಿ SJPU ಘಟಕವನ್ನು ಸ್ಟ್ರೆಂಥನ್ ಮಾಡೋ ಹಿನ್ನೆಲೆಯಲ್ಲಿ ತರಬೇತಿ ಆಯೋಜಿಸಬೇಕು ಅನ್ನೋದನ್ನ ಯೋಚನೆ ಇದೆ ನಮಗೆ. ರೀಸೆಂಟಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳ ಈಗ ತರಬೇತಿ 28ನೇ ತಾರೀಕು ಆಗಿದೆ. ನಮ್ಮ ಜಿಲ್ಲೆಯಲ್ಲಿ, ನಾನು ಮೂಲತಃ ತುಮಕೂರು ಜಿಲ್ಲೆಯ ಸಿರಾ ತಾಲೂಕು. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಪೊಲೀಸ್ ಠಾಣೆಯನ್ನು ಸೇರಿದಂತೆ ಮಕ್ಕಳ ಹಕ್ಕುಗಳು ಹೇಗೆ ಅನುಷ್ಠಾನ ಆಗ್ತಾ ಇದೆ ಮತ್ತು ಅದನ್ನು ಮುಂದೆ ಮುಂದೆ ಚೆನ್ನಾಗಿ ಮಾಡುವ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಭೇಟಿ ಅನ್ನುವ ಹಿನ್ನೆಲೆಯಲ್ಲಿ ಒಂದಷ್ಟು ಭೇಟಿ. ಇನ್ನಿತರೆ ಬೇರೆ ಬೇರೆ ಥರದ ಬಳಸುವಂಥದ್ದನ್ನು ನೋಡ್ತೀವಿ. ಪಾಪ ಮಕ್ಕಳು ಸೋಮವಾರ ದಿನ ಬೆಳಗ್ಗೆ ಎತ್ತಬಾರ್ದನ್ನೆಲ್ಲ ಎತ್ತಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ. ಅದು ಶಾಲೆಯಲ್ಲೂ ಆ ಥರದ್ದು ಆಗ್ತಾ ಇತ್ತು. ಅಲ್ಲಿನ ಯಾರೋ PSI ಅವರು, ಶಾಹಿದ್ ಅಫ್ರೀದಿ ಅಂತ ಅಲ್ಲೊಬ್ರು PSI ಅವರು ಬಂದ ಮೇಲೆ ಸ್ವಲ್ಪ ತುಂಬ ಪರಿಣಾಮಕಾರಿಯಾಗಿ ಹೋಗ್ತಾ ಬರ್ತಾ ಇರೋದ್ರಿಂದ ವಿಸಿಟ್ ಮಾಡೋದು ಫ್ರೀಕ್ವೆಂಟ್ ಆಗಿ ಮತ್ತೊಂದು ಇಬ್ಬರಿಗೆ ಏನೋ ಪೆನಾಲ್ಟಿ ಎಲ್ಲ ಹಾಕಿ ಏನೋ ಮಾಡಿ ಕಂಟ್ರೋಲ್ ಮಾಡಿದ ಮೇಲೆ ಅದು ತುಂಬ ಚೆನ್ನಾಗಾಯ್ತು ಅಂತ ಮಕ್ಕಳು ಮತ್ತು ಶಿಕ್ಷಕರು ಗ್ರಾಮ ಸಭೆಯಲ್ಲಿ ಪೊಲೀಸ್ ಇಲಾಖೆಯನ್ನ ಬಹಳ ಒಳ್ಳೆ ಮಾತನ್ನು ಹೇಳ್ತಾರೆ. ಹಾಗಾಗಿ ಇಂಥದ್ದೆಲ್ಲ ಇರೋದ್ರಿಂದ ಪೊಲೀಸ್ ಇಲಾಖೆ ಶಾಲೆ ಜೊತೆ ಮತ್ತು ಅಂಗನವಾಡಿ ಜೊತೆ ಸ್ವಲ್ಪ ಸಂಪರ್ಕದಲ್ಲಿ ಇದ್ದಾರೆ ಅಂತ ಗೊತ್ತಾದ್ರೇನೆ ಸಾಕಷ್ಟು ಸಮಸ್ಯೆಗಳು ಬಗೆಹರಿತಾ ಹೋಗ್ತವೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಗ್ರಾಮ ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸೋದಿದೆಯಲ್ಲ, ಅದು ಬಹಳ ಪರಿಣಾಮವನ್ನು ಉಂಟು ಮಾಡುತ್ತೆ. ಈಗ ಅದು ಹೆಚ್ಚು ಕಮ್ಮಿ 60% ಪಂಚಾಯತಿಗಳಲ್ಲಿ ಮಕ್ಕಳ ಗ್ರಾಮ ಸಭೆ ಮುಕ್ತಾಯ ಆಗಿದೆ ನನಗಿರೋ ವರದಿ ಪ್ರಕಾರ. ನೀವು ಇಲ್ಲಿರೋರು ಯಾರಾದರೂ ಭಾಗವಹಿಸಕ್ಕೆ ಸಾಧ್ಯ ಆಗಿತ್ತಾ ಈ ತಿಂಗಳಲ್ಲಿ, ಕಳೆದ ಡಿಸೆಂಬರ್ ತಿಂಗಳಲ್ಲಿ ಯಾವ್ದಾದ್ರು ಮಕ್ಕಳ ಗ್ರಾಮ ಸಭೆಗಳಲ್ಲಿ ನೀವ್ಯಾರು ಭಾಗವಹಿಸೋಕ್ಕಾಗಿಲ್ಲ?
ಲಾಸ್ಟ್ ಹೇಳಿದೆ ಸರ್, ಲಾಸ್ಟ್ ಮಂತೆ ಭಾಗವಹಿಸಿದ್ರು ಸರ್, RTI ಬಂತು ಸರ್. CDP.
ಯಾವುದೋ ಒಂದು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆನೋ ಪೊಲೀಸ್ನವ್ರು ಮಾತ್ರ ಅಲ್ಲ, ಈ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕರ್ನಾಟಕ ಸರ್ಕಾರದ ಮೋರ್ ದ್ಯಾನ್ 18 ಇಲಾಖೆಗಳು
ಅನ್ವಯಿಸ್ತವೆ.
ಕೇಂದ್ರ ಸ್ಥಾನದಲ್ಲಿರುವ.
ಅನ್ವಯಿಸ್ತವೆ.
ಹಾಂ ಸರ್.
ಹಾಗಾಗಿ ಎಲ್ಲರದ್ದು ಜವಾಬ್ದಾರಿ ಇದೆ. ಮಕ್ಳದ್ದು ಯಾರೋ ಎರಡು ಇಲಾಖೆಯವ್ರ ವಿಷಯ ಅಲ್ವೇ ಅಲ್ಲ. ಇವಾಗ ಉದಾಹರಣೆ ಕಾರ್ಮಿಕರ ವಿಷಯ, ಲೇಬರ್ ಡಿಪಾರ್ಟ್ಮೆಂಟ್ನವರು, ವಸತಿಗೆ ಸಂಬಂಧಪಟ್ಟಂಗೆ 4 ಇಲಾಖೆ ಇದ್ದಾವೆ. ಸಮಾಜ ಕಲ್ಯಾಣ, ಹಿಂದುಳಿದವರ ಕಲ್ಯಾಣ, ಅಲ್ಪಸಂಖ್ಯಾತರ ಕಲ್ಯಾಣ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಇದೆ. ಎಲ್ಲ ವಿಷಯದಲ್ಲೂ ಈ ಥರದ ಹಲವು ಇಲಾಖೆಗಳು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನೀವು ನೋಡ್ತೀವಿ. ಮಕ್ಕಳ ಆರೋಗ್ಯ ವಿಷಯ ಬಂದಾಗ ಆರೋಗ್ಯ ಇಲಾಖೆಯವರು ಇರ್ಬೋದು, ಹೀಗೆ ಹಲವು ಇಲಾಖೆಯವ್ರದ್ದು. ಈಗ ಇದನ್ನು ನೋಡೋಣ. ನಾನು ನನ್ನ ಯೋಜನೆಯಲ್ಲಿ ಮುಂದಿನ ತಿಂಗಳು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ನಡೆಸಬೇಕು ಅಂತ ಇದ್ದೀನಿ, ಜಿಲ್ಲಾಧಿಕಾರಿಗಳ ಸಭೆ, ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ. ಹಾಗಾಗಿ ಈಗ ನಾನು ಭೇಟಿ ಮಾಡ್ತಾ ಇರೋದು ನನಗೆ ತಳ ಅರ್ಥ ಮಾಡ್ಕೋಬೇಕಲ್ಲ, ತಳಮಟ್ಟದಲ್ಲಿ ಏನಾಗ್ತಿದೆ ಅಂತ.
ಬೇಸಿಕಲ್ಲಿ ಏನಾಗಿದೆ?
ಈಗ ಸ್ಟೇಷನ್ಗೆ ಬಂದ್ರೆ ಗೊತ್ತಾಗುತ್ತೆ SGP ಘಟಕ ಹೇಗೆ ಫಂಕ್ಷನ್ ಆಗ್ತಿದೆ ಅಂತ.
ಹ್ಞೂ ಸರ್.
ಇಲ್ಲಾಂದ್ರೆ JJ act ಹೇಳುತ್ತೆ, ಆಕ್ಟ್ ಪುಸ್ತಕದಲ್ಲಿ ಇರುತ್ತೆ, ಇಂಪ್ಲಿಮೆಂಟ್ ಆಗ್ತಾ ಇರೋದು ಬಹಳ ಮುಖ್ಯ.
ಹ್ಞೂ ಸರ್.
ಹಾಗಾಗಿ ಇವತ್ತು ಈ ಥರದ ಭೇಟಿ ಮಾಡ್ತಿರೋದೇನೆ ನಮ್ಮ ಕಾಯ್ದೆ ಕಾನೂನುಗಳು ಯೋಜನೆಗಳು ಮಕ್ಕಳ ಪರವಾಗಿರುವಂಥ ಇವೆಲ್ಲವೂ ಹೇಗೆ ತಳಮಟ್ಟಕ್ಕೆ ತಲುಪಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಕೆ ಅಂತ ಬಂದಿರೋದು ನಾನು. ಇದು ನನ್ಗೆ ಅರ್ಥ ಆಗಿರುವಷ್ಟು ವಿಷಯಗಳನ್ನ ಇಟ್ಕೊಂಡಾಗ ನಮ್ಗೆ ಏನಾಗುತ್ತೆ, ಸಭೆನಲ್ಲಿ ಪರಿಣಾಮಕಾರಿಯಾಗಿ ಸಭೆ ನಡ್ಸಕ್ಕೆ ಸಾಧ್ಯ ಐತೆ. ಇಲ್ಲಾಂದ್ರೆ ನಾವು ಯಾವ ಭೇಟಿಗಳನ್ನು ನಡೆಸದೇ ಇದ್ರೆ ಅಧಿಕಾರಿಗಳು ಕೊಡೋ ಮಾಹಿತಿ ಆಧಾರದ ಮೇಲೆ ಸಭೆ ನಡ್ಸೋಕ್ಕಾಗಲ್ಲ.
ಅಧಿಕಾರಿಗಳು ಬೆಳಗ್ಗೆ ಬರ್ತಾರೆ ಸರ್ ಮನೆಯಿಂದ 8 ಗಂಟೆ, 7 ಗಂಟೆ, 8 ಗಂಟೆ ಬರ್ತಾರೆ. 10 ಇಲ್ಲಿಗೆ 10.
ಮಕ್ಕಳ ವಿಶೇಷ ಪೊಲೀಸ್ ಘಟಕ ಅಂತ ಹಾಕಿ ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಡಿಸ್ಪ್ಲೇ ಮಾಡಿರೋದಾಗಿದೆಯಾ? ಎಲ್ಲಾರು ಮಾಡಿದ್ದೀರಾ?
ಅದೊಂದು ನೋಟ್ ಮಾಡ್ಕೊಳ್ಳಿ. ಯಾವುದೇ ಸ್ಟೇಷನಲ್ಲಿ ಸರ್ ತಾವು ಡೈರೆಕ್ಷನ್ಸ್ ಕೊಡಿ, ನಿಮ್ಮ ಇಲಾಖೆ ವ್ಯಾಪ್ತಿಗೆ ಸಂಬಂಧಪಟ್ಟಾಗೆ ಎಲ್ಲ ಸ್ಟೇಷನ್ಗಳಲ್ಲಿ ಈಗ ಮೂರು ಜನ ಯಾರಿದ್ದೀರಾ, ಮಕ್ಕಳ ವಿಶೇಷ ಪೊಲೀಸ್ ಘಟಕ ಅಂತ ಬರೆದು ಅಲ್ಲಿ ಏನಾಗಬೇಕು, ಮೂರು ಜನರ ಹೆಸರು ಮತ್ತು ಫೋನ್ ನಂಬರ್ ಡಿಸ್ಪ್ಲೇ. ಇದು ಮೊದಲ ಅಂಶ. ಎರಡನೇದು, ಇವಾಗ ಉದಾಹರಣೆಗೆ ನಮಗೆ ರಾತ್ರಿ ಒಂದು 5 ಗಂಟೆಗೋ 5:30ಗೋ ನಿಮಗೆಲ್ಲ ಬೀಟ್ಗೆ ಹೋದ ಸಂದರ್ಭದಲ್ಲಿ ಯಾವುದೋ ಒಂದು ಮಗು ಸಿಗುತ್ತೆ. ಆ ಮಗುನ ಎಲ್ಲಿಡಬೇಕು, ಯಾರಿಗೆ ತಲುಪಿಸ್ಬೇಕು, ಯಾರನ್ನ ಸಂಪರ್ಕ ಮಾಡಬೇಕು ಅನ್ನೋ ಪ್ರಶ್ನೆಗಳು ಬರುತ್ತೆ. ಅಥವಾ ಭಿಕ್ಷಾಟನೆಯಿಂದ ಒಂದು ಮಗು ಯಾರೋ ರೆಸ್ಕ್ಯೂ ಮಾಡ್ಕೊಂಡು ತಂದು ಕೊಟ್ಟರು, ಅಂಥ ಸಂದರ್ಭಗಳಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ಕೆಲವು ಒಂದು ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ನ ಕೊಟ್ಟಿದ್ದಾರೆ, ಏನು ಇನ್ಫಾರ್ಮೇಷನ್ ಡಿಸ್ಪ್ಲೇ ಆಗಬೇಕು ಅಂತ. ಫಾರ್ ಎಕ್ಸಾಂಪಲ್, ತುಮಕೂರಿನ ಬಾಲಕಿಯರ ಬಾಲಮಂದಿರ ಎಲ್ಲಿದೆ, ಅದರ ಅಧೀಕ್ಷಕರು ಯಾರು, ಸೂಪರ್ಟೆಂಟ್ ಯಾರು, ಅವ್ರ ಹೆಸರೇನು, ಅವ್ರ ಫೋನ್ ನಂಬರ್ ಏನು ಅನ್ನೋದು ನಿಮ್ಮ ಹತ್ರ ಇದೆ. ಅದೇ ಥರ ಬಾಲಮಂದಿರ ಇರ್ಬೋದು. ಈಗ ಉದಾಹರಣೆಗೆ ಯಾವುದೇ ಒಂದು ಮಕ್ಕಳನ್ನ ಇಂಥ ಕೇರ್ ಅಂಡ್ ಪ್ರೊಟೆಕ್ಷನ್ ಮಕ್ಕಳಿದ್ರೆ CWC ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಕಾನ್ಫ್ಲಿಕ್ಟ್ ವಿತ್ ಲಾ ಇರೋಂಥ ಮಕ್ಕಳನ್ನಿದ್ರೆ ನಾವು JJB ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. ಹಾಗಿದ್ರೆ ತುಮಕೂರು ಜಿಲ್ಲೆಯ CWC chairperson ಯಾರು, ಅವ್ರ ನಂಬರ್ ಏನು ಅನ್ನೋ ಡೀಟೇಲ್ಸ್ ಈ ಥರದ್ದು. ಈಗ ಉದಾಹರಣೆ ನಮ್ಮ ಜೊತೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಕೂಡ ಬಂದಿದ್ದಾರೆ. ಇವರು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಯಾರು, ಅವ್ರ ಹೆಸರು, ಅವ್ರ ಫೋನ್ ನಂಬರ್, ಈ ಥರ ಒಂದು ಫಾರ್ಮ್ಯಾಟ್ ಇದೆ.
CWC sittings ಯಾವ
CWC ಅವರಿಗೆ ಎಲ್ಲ ವಾರದ ಎಲ್ಲ ದಿನಗಳು ಸಿಟ್ಟಿಂಗ್ ಅಲ್ಲಿ ಇರಲ್ಲ. ಅಲ್ಲ, ಎಲ್ಲ ದಿನ ಸಿಟ್ಟಿಂಗ್ ಅಲ್ಲಿ ಇರಲ್ಲ. ಆ ಸಿಟ್ಟಿಂಗ್ ಅಲ್ಲಿ ಇರೋ ದಿನ
ಮರುದಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಬಾಲಕಾರ್ಮಿಕರು, ಬಾಲ್ಯ ವಿವಾಹ ಇನ್ನಿತರ ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ಕುರಿತಂತೆ ಹಾಗೂ ತಾಲೂಕು ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿ ಪ್ರಗತಿ ಪರಿಶೀಲನೆಯ ಬಗ್ಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದರು. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದ ನಂತರ ಶಾಲೆ ಹಾಗೂ ಹಾಸ್ಟೆಲ್ ವಿದ್ಯಾರ್ಥಿಗಳ ರಕ್ಷಣೆ ಬಗ್ಗೆ ಇನ್ನೂ ಹೆಚ್ಚಿನ ಭದ್ರತೆಯನ್ನ ಒದಗಿಸಬೇಕಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳುವಂತೆ ಸೂಚನೆಯನ್ನ ನೀಡಿದರು. ಇನ್ನು ಕೊರಟಗೆರೆ ಪೊಲೀಸ್ ಠಾಣೆಗೆ ದಿಢೀರ್ ಭೇಟಿ ಕೊಟ್ಟ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ತಿಪ್ಪೇಸ್ವಾಮಿ ಕೆಟಿ ಕೊರಟಗೆರೆ ಪೊಲೀಸ್ ಠಾಣಾ ಅಧಿಕಾರಿಗಳ ಜೊತೆ ಸುಮಾರು 2 ಗಂಟೆಗಳ ಕಾಲ ಮಕ್ಕಳ ಕಾನೂನಿನ ಅರಿವಿನ ಬಗ್ಗೆ ಸುದೀರ್ಘ ಚರ್ಚೆಯನ್ನ ನಡೆಸಿ ಮಾಹಿತಿಯನ್ನ ಪಡೆದರು.
ಮಿನಿಮಮ್ ಮಾಡೇ ಮಾಡ್ತೀವಿ. ಪ್ರತಿಯೊಂದು ಅವ್ರಿಗೆ ಅದು ಏಜ್ ವೈಸ್ ಮೇಲೆ ಡಿಪೆಂಡ್ ಮೇಲೆ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಮತ್ತು ಅದೇ ರೀತಿಯಾಗಿ ನಾವು ಸ್ಕೂಲ್ಗಳಲ್ಲೂ ಹೋಗಿ ಕ್ರೈಮ್ ಪ್ರಿವೆನ್ಷನ್ನು ಮತ್ತು ನಾರ್ಕೋಟಿಕ್ಸ್ ಬಗ್ಗೆ, ಈಗ ಜಾಸ್ತಿ ನಾರ್ಕೋಟಿಕ್ಸ್ ಬಗ್ಗೆ ಜಾಸ್ತಿ ಇದಾಗಿದೆ ಸರ್. ಲಾಸ್ಟ್ ಒಂದು ವೀಕಲ್ಲಿ ನಾವು ಲಾಸ್ಟ್ ವೀಕು ಏನು NDPS act ಬಗ್ಗೆ ತುಂಬ ಅರಿವನ್ನ ನಾವು ಎಲ್ಲ ಸ್ಕೂಲ್ಗಳಲ್ಲೂ ಹೋಗಿ ಅರಿವು ಮೂಡಿಸಿದ್ವಿ ಸರ್. ಇದ್ರ ಬಗ್ಗೆ ಸ್ಪೆಷಲಾಗಿ ವೀಡಿಯೋಸು ಕೆಲವು ಎಲ್ಲ ತೊಗೊಂಡು ಶೇರ್ ಮಾಡಿ ಅದರಿಂದ ಆಗುವ ದುಷ್ಪರಿಣಾಮ. ಮಕ್ಕಳು ಅಂದರೆ ಕೆಲವರು ಬರೀ 5 ವರ್ಷ 10 ವರ್ಷ ಅನ್ಕೊಂತಾರೆ, 18 ವರ್ಷದ ತನಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ NDPS ಆ್ಯಕ್ಟ್ಗಳು ಮತ್ತು ಈ ಎಸ್ಪೆಷಲಿ ಪೋಕ್ಸೋ ಆ್ಯಕ್ಟ್ಗಳು, ಈ ಹಳ್ಳಿಗಳ ಕಡೆ ಏನಾಗಿದೆ ಸರ್, ಈ ಪೋಕ್ಸೋ ಬಗ್ಗೆ ಜಾಸ್ತಿ ಅರಿವು ಕಡಿಮೆ ಇದೆ ಸರ್. 14 ವರ್ಷದ ಮಕ್ಕಳು, 15 ವರ್ಷದ ಮಕ್ಕಳು, 18 ವರ್ಷದ ಮಕ್ಕಳು ಅವ್ರಿಗೆ ಗೊತ್ತಿಲ್ದಿರ ಈ ಪಿಕ್ಚರ್ಗಳನ್ನು ಪ್ರಭಾವ ಅಂತ ನಾನು ಹೇಳ್ಬಾರ್ದು, ಕೆಲವು ಪ್ರಭಾವದಿಂದ ಓಡೋಗಿ ಅದನ್ನು ಬಂದ ನಂತರ ಆಗುವಂಥ ಪರಿಣಾಮಗಳ ಬಗ್ಗೆ ಅನುಭವಿಸ್ತಾ ಇರ್ತಾರೆ. ಇದ್ರ ಬಗ್ಗೆನೂ ನಾವು ನಮ್ಮ ಮಹಿಳಾ PSIಸು ಅಥವಾ ಇದಕ್ಕೆ ಪೋಕ್ಸೋ ಬಗ್ಗೆನೂ ಕೂಡ ಅರಿವು ಮೂಡಿಸ್ತಾ ಇದ್ದೀವಿ ಸರ್. ಈಗ ಮುಂದಿನ ದಿನಗಳಲ್ಲಿ ನಾವೇನು ಅನ್ಕೊಂಡಿದ್ದೀವಿ ಅಂದರೆ, ಈ ಲೇಡೀಸ್ ಹಾಸ್ಟೆಲು, ಎಸ್ಪೆಷಲಿ ಲೇಡೀಸ್ ಹಾಸ್ಟೆಲ್ಗಳು ಮತ್ತು ಜೆಂಟ್ಸ್ ಹಾಸ್ಟೆಲಲ್ಲಿ NDPS ಮತ್ತು ಪೋಕ್ಸೋಗೆ ಸ್ಪೆಷಲ್ ಅವೇರ್ನೆಸ್ ಮಾಡೋಣ ಅಂತ ಒಂದಷ್ಟು ವೀಡಿಯೋಸ್ ಮತ್ತು ಒಂದಷ್ಟು ನಾವು ಮೆಟೀರಿಯಲ್ಸ್ ರೆಡಿ ಮಾಡ್ಕೊಂಡಿದ್ದೀವಿ. ಈ ಹೊಸ ವರ್ಷ ಹೋಗಲಿ, ಆಮೇಲೆ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ನಾನು ಬಂದು ಇನ್ನೂ 2 ತಿಂಗಳಾಯ್ತು ಸರ್. ಈ ವರ್ಷದಿಂದ ಅದೊಂದು ಹೊಸದು ಮಾಡ್ತಾ ಇದೀವಿ ಸರ್. ಆಲ್ ಎಲ್ಲ ಲೇಡೀಸ್ ಹಾಸ್ಟೆಲು ಮತ್ತು ಬಾಯ್ಸ್ ಹಾಸ್ಟೆಲಲ್ಲಿ NDPS ಮತ್ತು ಎಸ್ಪೆಷಲಿ ಪೋಕ್ಸೋ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಅವೇರ್ನೆಸ್ ಕೊಡೋಣ ಅಂತ ಇದೀವಿ ಸರ್. ಇನ್ನು ಮುಂದಿನ ಏನು ತಾವು ನೆಕ್ಸ್ಟ್ ಬರುವಂಥದ್ದಕ್ಕೆ ಆಲ್ಮೋಸ್ಟ್ ನಾವು ಈ ನಮ್ಮ ತಾಲೂಕಲ್ಲಿರೋ ಎಲ್ಲ ಹಾಸ್ಟೆಲ್ಗಳಲ್ಲಿ ಮತ್ತು ಸ್ಕೂಲ್ಗಳಲ್ಲಿ ಈ ಪೋಕ್ಸೋ ಮತ್ತು NDPS special ಮತ್ತು ಜೊತೆಗೆ ಟ್ರಾಫಿಕ್ ಏನಾಗ್ತದೆ ಸರ್, ಆಕ್ಸಿಡೆಂಟ್ಗಳು ಏನಾಗ್ತದೆ, ಮಕ್ಕಳು ಟ್ರಿಪಲ್ ರೈಡಿಂಗ್ ಹೋಗೋದು ಅವ್ರಿಗೆ ಗೊತ್ತಾಗ್ತಲ್ಲ ಸರ್. ತಂದೆ ತಾಯಿಗಳನ್ನೇ DL ಮಾಡಿಸ್ಕೊತಾ ಇಲ್ಲ ಸರ್. ನಾವು ಹಳ್ಳಿ ಹಳ್ಳಿ ಓಡಾಡೋದು, DL ಯಾಕೆ ಸರ್ ಅಂತ ಕೇಳ್ತಾ ಇರ್ತಾರೆ.
ಇದೇ ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರ್ ಮಂಜುನಾಥ್, ಸಿಪಿಐ ಅನಿಲ್, ಪಿಎಸ್ಐ ಚೇತನ್ ಕುಮಾರ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.